ಈಗ ನಮ್ಮ ಭಾಗದ ಹೀರೋ ಮಿಸ್ಟರ್ ಪ್ರತಾಪ್ ಸಿಂಹ ಪಾಪ ಕಾಣೆ ಆಗ್ಬಿಟ್ಟಿದ್ರು. ಮೂರು ಜನ, ಮನೋರಂಜನ್, ಶರ್ಮಾ ಮತ್ತು ಝಾ, ಅವ್ರು ಮೂರು ಜೊತೆನೂ ಮೂರು ಜನ ಜೊತೆನೂ ಭಾಳ ಒಡನಾಟ ಇಟ್ಕೊಂಡಿರುವಂಥ ವ್ಯಕ್ತಿ. ನಾನು ಇದು ಐದನೇ ಬಾರಿನೋ ಆರನೇ ಬಾರಿನೋ ನಾವು ನಮ್ಮ ಅಧ್ಯಕ್ಷಗಳು ಸೇರಿ ಮಾಧ್ಯಮಗಳ ಮುಂದೆ ಹೇಳ್ತಾ ಇರೋದು. ಇವರೆಲ್ಲರೂ they were all the part of Pratap Simha's I T team. I ಟಿನಲ್ಲಿ ಅವರ ಅವ್ರಿಗೋಸ್ಕರ ಕೆಲಸ ಮಾಡಿದ್ದಂಥವ್ರು ಅಂತ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲೂ ಹೇಳ್ತೀವಿ. ಅದನ್ನು ಪ್ರೂವ್ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಇಲ್ಲಿವರೆಗೂ ಅವರು ಈ ಅಲಿಗೇಷನ್ಸ್ ಬಗ್ಗೆ ಮಾತಾಡಲಿಲ್ಲ. ನಾನೇ ಪ್ರೆಸ್ ಮೀಟಲ್ಲಿ ಮಾಧ್ಯಮಗಳ ಮುಂದೆ ಬಂದು ನಾನೇನಾದರೂ ತಪ್ಪು ಮಾಡಿದರೆ ಚಾಮುಂಡಿ ಬೆಟ್ಟದಲ್ಲಿರುವಂಥ ಚಾಮುಂಡೇಶ್ವರಿ ತಾಯಿ ನೋಡ್ಕತ್ತಾರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಚಾಮುಂಡೇಶ್ವರಿ ತಾಯಿನೇ ನೋಡ್ಕತ್ತಾರೆ. ಎಸ್, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಚಾಮುಂಡೇಶ್ವರಿ ತಾಯಿನೇ ನೋಡ್ಕೊಂಡಿದ್ವಿ. ಅಕ್ಕಪಕ್ಕದ ಕಾನ್ಸ್ಟಿಟ್ಯೂನ್ಸಿ ವರ್ಣಾ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಏನೆಲ್ಲ ಮಾಡ್ದಪ್ಪ, ಸಿದ್ದರಾಮಯ್ಯ ಸಾಹೇಬ್ನ ನಲ್ವತ್ತಾರು ಸಾವಿರ ಲೀಡಲ್ಲಿ ಗೆಲ್ಲಿಸಿದ್ದು ಚಾಮುಂಡೇಶ್ವರಿ ತಾಯಿನೇ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಚಾಮುಂಡೇಶ್ವರಿ ತಾಯಿ ನೋಡ್ಕತ್ತಾರೆ. ಇರಲಿ ಒಂದು ಕಡೆ, ಚುನಾವಣೆ ಬಗ್ಗೆ ಮಾತಾಡುವಂಥದ್ದು ಬೇಡ. ನಿಮಗೂ ಮನೋರಂಜನ್ಗೂ ಲಿಂಕ್ ಏನ್ರಿ? ನಿಮಗೂ ಶರ್ಮಂಗೂ ಲಿಂಕ್ ಏನು? ನಿಮಗೂ ಜಾಗ್ ಲಿಂಕ್ ಏನು? ನೀವು ಪಾಸ್ ಕೊಟ್ರಾ ಇಲ್ವಾ? ಇಷ್ಟೇ ಕೇಳಿ, ಇಷ್ಟೇ ಆನ್ಸರ್ ಮಾಡಿ ಪ್ರತಾಪ್ ಸಿಂಹರವರೇ. ನೀವು ನಿಮ್ಮ ಕಚೇರಿಯಿಂದ ಪಾಸ್ ಇಶ್ಯೂ ಆಗಿತ್ತಾ ಇಲ್ವಾ? ನೀವು ಅವ್ರ ಜೊತೆ ಮೀಟಿಂಗ್ ಮಾಡಿದ್ರಾ ಇಲ್ವಾ? ನಿಮ್ಮ ಅಕೌಂಟ್ ಮೂಲಕ ನಿಮ್ಮ ಅಕೌಂಟಿಂದ ಇವ್ರಿಗೆ ಫ್ಲೈಟ್ ಟಿಕೆಟ್ಗಳೆಲ್ಲ ಬುಕ್ ಆಗಿದ್ವಾ ಇಲ್ವಾ? ಬೇರೆ ಬೇರೆ ಕಡೆ ನೀವೇ ಕಳಿಸ್ಕೊಟ್ಟಿರುವಂಥದ್ದು ಸತ್ಯನಾ ಇಲ್ವಾ? ನೀವು ಒಂದಷ್ಟು ನಿಮ್ಮ ಅಕೌಂಟ್ ಮೂಲಕ ಪೇ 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 ಅಕೌಂಟ್ ಮೂಲಕ ಫೋನ್ಪೇ ಮೂಲಕ ದುಡ್ಡನ್ನು ಈ ಮನೋರಂಜನೆಗೆ ಹಾಕಿರುವಂಥದ್ದು ಸತ್ಯನಾ ಇಲ್ವಾ ಅನ್ನುವಂಥದ್ದು ಒಂದಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಿ. ಇಲ್ಲ ಅಂತಲೇ ಕೊಡಿ, ಹೇಳಿ ಇಲ್ಲ ಇಲ್ಲ. ಕೋರ್ಟ್ಗಳಲ್ಲಿ ನೀವು ಏನು ಕೇಳಿದ್ರು ಇಲ್ಲ, ಸತ್ಯಕ್ಕೆ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತೀರ. ಅದೇ ಥರ ಹೇಳಿ ಸ್ವಾಮಿ, ಕಾಂಗ್ರೆಸ್ನವ್ರು ಹೇಳ್ತಾ ಇರುವಂಥದ್ದು ಸುಳ್ಳು ಅಂತಲೇ ಹೇಳಿ. ಅದು ಬಿಟ್ಬಿಟ್ಟು ಬೇರೆ ಇನ್ನೆಲ್ಲಕ್ಕೂ ತಿರುಗಿಸ್ಕೊತಾ ಇದ್ದೀರಲ್ಲ ಪ್ರತಾಪ್ ಸಿಂಹರವರೇ.